What a match! Match ಅಂದರೆ ಇಂಥದಾಗಿರಬೇಕು. ಅಭಿಮಾನಿಗಳು ಬಯಸ ಇದೆ. ಚೆಂಡಿಗೆ ಚೆಂಡು ನರಗಳನ್ನು ನಿದ್ದೆಹರಿಸುವ ಉತ್ಕಂಠೆಯೊಂದಿಗೆ ನಡೆದ ಪಂಜಾಬ್ ಕಿಂಗ್ಸ್ ಹಾಗೂ ಕೋಲ್ಕತ್ತಾ ನೈಟ್ ರೈಡರ್ಸ್ ನಡುವಿನ ಈ ಪಂದ್ಯ ಕ್ರಿಕೆಟ್ ಪ್ರೇಮಿಗಳಿಗೆ ಭಾರೀ ಕಿಕ್ ನೀಡಿತು. ಲೋ ಸ್ಕೋರ್ ಮ್ಯಾಚ್ ಆಗಿದ್ದರೂ ಸಾಕಷ್ಟು ಮನರಂಜನೆ ನೀಡಿತು. ಅನೇಕ ತ್ವರಿತ, ನಿರೀಕ್ಷೆಗೂ ಮೀರಿ ತಿರುವುಗಳನ್ನು ಪಡೆದ ಈ ಪಂದ್ಯದಲ್ಲಿ ಪ್ರತಿ ಕ್ಷಣವೂ ಉಸಿರುಗಟ್ಟುವಂತೆ ಸಾಗಿತ್ತು. ಪ್ರತಿ ಬಂತಿಗೂ ಬಿಪಿ ಏರುತ್ತಲೇ ಇತ್ತು. ಇಂಥದ್ದೊಂದು ಉತ್ಕಂಠಭರಿತ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಕೋಲ್ಕತ್ತಾ ವಿರುದ್ಧ ಸಂಚಲನಕಾರಿ ಜಯವನ್ನು ದಾಖಲಿಸಿತು. ಕೇವಲ 111 ರನ್ಗಳ ಸ್ಕೋರ್ ಅನ್ನು ಯಶಸ್ವಿಯಾಗಿ ರಕ್ಷಿಸಿ 16 ರನ್ಗಳ ಅಂತರದಿಂದ ಕೋಲ್ಕತ್ತಾವನ್ನು ಎದೆಗುಂದಿಸಿದಂತೆ ಸೋಲಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ 15.3 ಓವರ್ಗಳಲ್ಲಿ 111 ರನ್ಗಳಿಗೆ ಆಲ್ಔಟ್ ಆಯಿತು. ಈ ಬಳಿಕ ಕೋಲ್ಕತ್ತಾ ಸುಲಭವಾಗಿ ಗೆಲ್ಲುತ್ತದೆ ಎಂಬ ನಿರೀಕ್ಷೆ ಎಲ್ಲರಲ್ಲಿಯೂ ಇದ್ದುಬಿಟ್ಟಿತು. ಆದರೆ ಪಂಜಾಬ್ ಬೌಲರ್ಗಳು ಅಬ್ಬಾ, ಅದ್ಭುತವಾಗಿ ರಣತಂತ್ರ ತೋರಿದರು. ಚೆಂಡಿಗೆ ಮಾಯಾಜಾಲ ತೋರಿಸುತ್ತಾ ಕೋಲ್ಕತ್ತಾ ಬ್ಯಾಟರ್ಗಳ ಬೆನ್ನುಗೆ ನಡುಕ ತಂದರು. ಅವರ ಆಕ್ರಮಣಕ್ಕೆ ಕಂಗಾಲಾದ ಕೋಲ್ಕತ್ತಾ ಆಟಗಾರರು ಪೆವಿಲಿಯನ್ಗೆ ಸಾಲುಬಿದ್ದು ಹೋದರು. 112 ರನ್ಗಳ ಸಣ್ಣ ಗುರಿ ಬೆನ್ನಟ್ಟಿದ ಕೋಲ್ಕತ್ತಾ ಕೇವಲ 15.1 ಓವರ್ಗಳಲ್ಲಿ 95 ರನ್ಗಳಿಗೆ ಆಲ್ಔಟ್ ಆಯಿತು. 61 ರನ್ಗಳಿಗೆ ಕೇವಲ ಎರಡು ವಿಕೆಟ್ಗಳನ್ನು ಕಳೆದುಕೊಂಡು ಭದ್ರಸ್ಥಿತಿಯಲ್ಲಿದ್ದ ಕೋಲ್ಕತ್ತಾ ಬಳಿಕ 34 ರನ್ಗಳಿಗೆ ಉಳಿದ ಎಂಟು ವಿಕೆಟ್ಗಳನ್ನು ಕಳೆದುಕೊಂಡು ಭಾರೀ ಸೋಲನುಭವಿಸಿತು. ಯುಜವೇಂದ್ರ ಚಾಹಲ್ ಮತ್ತು ಮಾರ್ಕೋ ಜಾನ್ಸನ್ ಸ್ಪರ್ಧಾತ್ಮಕವಾಗಿ ವಿಕೆಟ್ಗಳನ್ನು ಕಿತ್ತರು. ಚಾಹಲ್, ಅಜಿಂಕ್ಯ ರಹಾಣೆ ವಿಕೆಟ್ ತೆಗೆದುಕೊಂಡ ಕ್ಷಣದಿಂದಲೇ ಕೋಲ್ಕತ್ತಾದ ಪತನ ಆರಂಭವಾಯಿತು. 7.3 ಓವರ್ಗಳಲ್ಲಿ 61 ರನ್ಗೆ ಎರಡು ವಿಕೆಟ್ಗಳಿಂದ ಭದ್ರವಾಗಿದ್ದ ಕೋಲ್ಕತ್ತಾ ಆ ಬಳಿಕ ಸರದಿ ಸರದಿಯಾಗಿ ವಿಕೆಟ್ಗಳನ್ನು ಕಳೆದುಕೊಂಡಿತು. ಮಾರ್ಕೋ ಜಾನ್ಸನ್ 3.1 ಓವರ್ಗಳಲ್ಲಿ 17 ರನ್ ನೀಡಿ ಮೂರು ವಿಕೆಟ್ಗಳನ್ನು ಕಬಳಿಸಿದರೆ, ಚಾಹಲ್ 4 ಓವರ್ಗಳಲ್ಲಿ 28 ರನ್ ನೀಡಿ ನಾಲ್ಕು ವಿಕೆಟ್ಗಳನ್ನು ಕಿತ್ತರು. ಇತರ ಬೌಲರ್ಗಳು ತಲಾ ಒಂದು ವಿಕೆಟ್ ತೆಗೆದು ಪಂಜಾಬ್ ಗೆಲುವಿನಲ್ಲಿ ತಮ್ಮದೇ ಆದ ಪಾತ್ರ ವಹಿಸಿದರು. ಇದರಿಂದಾಗಿ 16 ರನ್ಗಳ ಅಂತರದಿಂದ ಕೋಲ್ಕತ್ತಾವನ್ನು ಸೋಲಿಸಿ ಪಂಜಾಬ್ ಕಿಂಗ್ಸ್ ಶಕ್ತಿಶಾಲಿ ವಿಜಯ ಸಾಧಿಸಿತು. ಈ ಜಯದೊಂದಿಗೆ ಪಂಜಾಬ್ ಕಿಂಗ್ಸ್ ಪಾಯಿಂಟ್ಸ್ ಟೇಬಲ್ನಲ್ಲಿ ನಾಲ್ಕನೇ ಸ್ಥಾನಕ್ಕೇರಿತು. ಅಂದರೆ ಈಗಾಗಲೇ ನಾಲ್ಕು ಗೆಲುವುಗಳನ್ನು ಹೊಂದಿದೆ. ಮತ್ತೊಂದೆಡೆ ಈ ಸೋಲಿನಿಂದ ಕೋಲ್ಕತ್ತಾ ಆರನೇ ಸ್ಥಾನಕ್ಕೆ ಕುಸಿಯಿತು.